ಚೌಕ್ ನಿಮ್ಮ ಹತ್ರ ಕೀದ್ರ ಅಷ್ಟೇ ಚಾಲು ಆಗತ್ತಂತಾರೆ. ಈ ನನ್ನ ಕಡೆ ಐತಿ, ಆಕಿ ಗಾಡಿ ಎಲ್ಲಿ ತಗೊಂಟಾಳೆ? ಹಂಗ ಹೋತಿದ್ದದ ಗಾಡಿ. ಅರವತ್ತು ಮಳಿ ಬತ್ರಿ, ಇವತ್ತು ಹೋಗ್ಬಾರ್ದಿತ್ತು. ಏ
ಅಯ್ಯೋ, ಇದಕ್ಕೆ ನೆಗಡಿ ಆಗಿರೈತ್ರಿಪ್ಪ.
ನೆಗಡಿ, ನೆಗಡಿ ಆಗೈತಿ.
ಕ್ಯಾಮ್ರಾ ಕ್ಯಾಮ್ರಾ ಎಲ್ಲಿ ಹಿಡಿದು ಗೊತ್ತ್ರಿ? ಮ್ಯಾಮ್ ಮೂಲ್ಯಾಗ ಹಿಡುದ್ರಿ, ಅಲ್ಲಿ ಹಿಡುದ್ರಿ, ಅಲ್ಲಿ ಹಿಡುದ್ರಿ.
ಏನು ಮಾಡತ್ತೆ ಯಾವ ವಿಷಯ?
ಕಲ್ಲಿನ ಜಾಸ್ತಿ.
ಈಗ ಜಸ್ಟ್ ಪಾರ್ಸಲ್ ಬತ್ರಿಪ್ಪ ನಮ್ದು. ಏನು ಪಾರ್ಸಲ್ ಐತೆ ಅಂತ ನಿಮಗೆ ತೋರಿಸ್ತೇನೆ ನಾನು. unboxing ಮಾಡೋಣ ಮತ್ತೆ. ಆ್ಯಕ್ಚುಲಿ ಅಮ್ಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಏನು ತರ್ಸೀನಿ ಅಂತ ಹೇಳಿ. ಸದ್ಯ ಈಗ ಓಪನ್ ಮಾಡ್ತೇನಂತೆ,
ಏನೈತೆ
ಹೇಳ್ತೀನಂತ. ಕತ್ರಿ ಎಲ್ಲಿ ನೋಡ, ಹಿಂಗೆ ಬಿಚ್ಚಿ ಬೇಡ, ಆಕಿನೂ ಬರಲಿ, ಆಕಿ ಬಂದ ಆಯ್ತು ಮತ್ತೆ.
ಪೂರ್ತಿ ಏರಿಲಿ.
ಓಕೆ, ಇದು ಇಲ್ಲೇ ಇರಲಿ ರೀ. ಅಮ್ಮ ಕೆಲಸ ಮಾಡತ್ತಲ್ಲ, ಆಕಿನೂ ಬರಲಿ, ಅವಾಗ ಅನ್ಬಾಕ್ಸ್ ಮಾಡ್ಬಿಡು. ಏ ನೋಡಿ ಏನೈತೆ ಅಂತ ಹೇಳಿ. ಏನಿರ್ಬೋದು ಗೆಸ್ ಮಾಡ.
Sound box.
ಮಂಗೆ ಸೌಂಡ್ ಬಾಕ್ಸ್ ಇದೆ ಎಲ್ಲಿ ಅದು? ಸೌಂಡ್ ಬಾಕ್ಸ್ ಅಲ್ಲ, ಸೌಂಡ್ ಬಾಕ್ಸ್ ಅಂತ ಬ್ಯಾಟ್ರಿ ಅಲ್ಲ, ಅವ್ರು ಕಾಷನ್ ಕೊಟ್ಟಿರ್ತಾರ ಅಲ್ಲಿ, ಅದು ಬ್ಯಾಟ್ರಿ ಅದು ಐತಿ, ಅದೇನು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ.
ಬ್ಯಾಟ್ರಿ ಬ್ಯಾಟ್ರಿ
ತೆಗಿರಿ ತೆಗಿರಿ ತೆಗಿರಿ. ಇವ್ರಿಗೆ ಅಷ್ಟು ಖುಷಿ ಆಗಲ್ರಿ, ನನಗೆ ಖುಷಿ ಆಗತ್ತೆ.
ಯಾಕ ನಮ್ದ ಅಯ್ಯೋ
ಯಾಕೆ ಇವ್ರ ಕೆಲಸದ್ದಲ್ಲ, ಅದು ನನ್ನ ಕೆಲಸದ ಐತಿ.
ಯಾಕೆ
ಈಗ ಬಿಟ್ರು ಅವ್ರು, ಈಗ ಅಯ್ಯಯ್ಯೋ ಅನ್ಲಿಕ್ಕಿ. ಎಸ್,
ಇದು
ಟೊಪ್ಪಿಗೆ.
ಏನು
ಇದ್ರೊಳಗೆ ಗೊತ್ತಾಗ್ಬಿಡ್ತೈತಿ.
ಏ ಗಿಫ್ಟ್ ಮಿ ನೋಡಕ್ ಹೋಗ್ಬಾರ್ದು.
Camera
Insta 360
Insta 360
ಅಲ್ಲ, ಹಾಂ, insta 360ನೇ, But ಇದು ace pro.
Ace Pro. Wow, ನಂಗೂ ಲೈಕ್ ಆಗ್ತಿದೆ.
ಕ್ಯಾಮ್ರಾ ಎಲ್ಲಿ ಹಿಡಿದು ಗೊತ್ತ್ರಿ? ಮ್ಯಾಮ್ ಮೂಲ್ಯಾಗ ಹಿಡುದ್ರಿ, ಅಲ್ಲಿ ಹಿಡುದ್ರಿ, ಅಲ್ಲಿ ಹಿಡುದ್ರಿ, ಅಲ್ಲಿ
ಓಪನ್ ಮಾಡೋಣ ಇವಾಗಲೇ.
ಏ ಅಲ್ಲ ಅಲ್ಲ, ಮೇಡಮ್ಲ ಓಪನ್. ಇದು ನೋಡ್ರಿ, ಇದು ತರ್ಸೀನಿ insta 360 ಒಂದು ಹೊಸ ಕ್ಯಾಮ್ರಾ ತರಿಸಿದೆ.
ಇಲ್ಲಿ ಮೂಲ್ಯಾಗ ಹಿಡುದ್ರಿ.
ಯಾಕಂದ್ರೆ ಈಗ ಬೇಕೇ ಐತ್ರಿಪ್ಪ.
ನನ್ ಕಡೆ ಫೋನ್ ಇದ್ದಿದ್ದಿಲ್ರಿ ಅದಕ್ಕೆ.
ಈಗ ವಿಡಿಯೋ ಮಾಡಕ್ ಬೇಕಲ್ಲ ಅದಕ್ಕೆ, ಇಲ್ಲಾಂದ್ರೆ ಎಲ್ಲ ಫ್ಲಾಪ್ ಆಗ್ಬಿಡ್ತಿತ್ತು. ಯಾಕೆ ನಾನು ಕೇಳಿದಾಗ ಒಮ್ಮೆ ನಂಗೆ ಗೊತ್ತಾಗ್ಬಿಡ್ತಿತ್ತು, ಈಗೇನೋ ವಿಡಿಯೋ ಬಗ್ಗೋಸ್ಕರ ಕೇಳಕತ್ತವ ಅಂತೇಳಿ. ಅದಕ್ಕೆ ತರ್ಸೀನಿ. ಮಸ್ತ್ ಐತಿ, ಸಣ್ಣದೈತಿ, ಚಲೋ ಐತಿ.
ಸಣ್ಣದಿದ್ರು ಅದು ಇದು ಎಷ್ಟು ಕ್ವಾಲಿಟಿ ಮಸ್ತ್ ಬರ್ತೈತಿ ಅದು.
ಎಲ್ಲ ಬೇಕ, ಎಲ್ಲಿ ಬೇಕಾದಲ್ಲಿ ಇಡ್ಬೋದಲ್ಲ, ಚಲೋ ಆತವ. ಹಿಡ್ಕೋ ಹಿಡ್ಕೋ ಕೈಯಾಗ.
ಕತ್ರಿ ಕತ್ರಿ ಹಿಡ್ಕೊಂಡಿನಿ, ಹೇಳ ಹಿಡ್ಕೊಂಡಿನಿ. ಸೊ ಹೊಸ ace pro.
ಕತ್ರಿ ಇಲ್ಲೇ ಇತ್ತಲ್ಲ,
ಬಟ್ ನಾನು ನೋಡೋದಿದ್ರದು ನೈಟ್ ಟೈಮ್ ಒಳಗೆ ಅಥವಾ ಲೋ ಲೈಟ್ ಒಳಗೆ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತೈತೆ ಅಂತೇಳಿ. ಡೇ ಟೈಮ್ ಒಳಗೆ ಚಲೋ ಕ್ವಾಲಿಟಿ ಬರ್ತೈತಿ, ನೋ ಡೌಟ್. 4K ಐತಿ, 120 FPS ಮಟ್ಟ ಶೂಟ್ ಮಾಡ್ತೈತಿ. ನೈಟ್ ನೋಡೋದೈತೆ ನನಗೆ ಲೋ ಲೈಟ್ ಹೆಂಗೆ ಬರ್ತೈತೆ ಅಂತೇಳಿ. ಫುಲ್ ತೆಗೆದ್ಬಿಡು. ಸಾವ್ಕಾಸ್ ತೆಗೀರಪ್ಪೋ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಹಿಂಗ ಒತ್ತುದನ?
ಅಲ್ಲ,
ಹೆಂಗೆ ಗೊತ್ತದೋ ಗೊತ್ತಿಲ್ಲ, ಒತ್ತದೈತದ.
ಒತ್ತ ಒತ್ತದೈತ.
ಒಂದು ನಿಮಿಷ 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 ಒಂದು ನಿಮಿಷ.
ಹೆಂಗಾರ ಮಾಡಿ ಏನಾರ ಆತಂದ್ರೆ.
ಹ್ಮ್
ಇಲ್ಲಿ ಮೊದಲು ಇದು ಇರ್ತದೆ, ಇರು ಒಂದು ನಿಮಿಷ.
ಇಲ್ಲಿ
ಇಲ್ಲಿ ಇದು ಇರ್ತಾವೆ.
ನಾ ಹಿಂಗೆ ತೆಗಿಯೋದು ಅನ್ಸ್ತೈತಿ. ಅದೇ ಬಾಕ್ಸ್ ಕತೆ ಇಲ್ಲಿ ಇದು ಐತಲ್ಲ,
ಇಲ್ಲಿ ಇದು ಇರ್ತೈತಿ, ಎಲ್ಲಿ ಇರ್ತೈತಿ? ಏನೂ ಇಲ್ಲಲ್ಲ. ಹಾಂ,
ಹ್ಮ್
ಅದೇ ಅಲ್ಲ ಇದ್ರ ಬಾಕ್ಸ್ ಕತೆ.
ಹಿಂಗೈತಿ ನೋಡ್ರಿ. ಇಷ್ಟಿದು ಓಕೆ.
ವಾವ್,
ವಾವ್.
ಏನು ವಜ್ಜಿತ್ರಿಪ್ಪ ಇದು ಕ್ಯಾಮ್ರಾ. ಇಷ್ಟೇ ಐತಿ ನೋಡ್ರಿ, ಇಷ್ಟು ಕ್ಯಾಮ್ರಾ ಐತಿ, ಯಾರಿಗೂ ಗೊತ್ತಾಗೋದಿಲ್ಲ ಎಲ್ಲೈತಿ ಏನೈತಿ ಅಂತೇಳಿ.
ಹಿಂಗೆ ತೆಗಿಯೋದೈತಿ.
ಮಸ್ತ್ ಐತಿ ಕ್ಯಾಮ್ರಾ, ಸೂಪರ್ ಐತಿ. ಮತ್ತೆ ನೀನು ಕೊಟ್ಟ ನೋಡುವು ನೋಡ್ರಿ, ಹಂಗೈತಿ ಕ್ಯಾಮ್ರಾ, ಅಲ್ಟಿಮೇಟ್ ಮಸ್ತ್ ಐತ್ಲ.
ಎಲ್ಲೆಲ್ಲಿ ಹೋಗಿ ಕುಂದ್ರಸೋದು ಹೇಳೋಣ, ಎಲ್ಲೆಲ್ಲಿ ಕುಂದ್ರಸೋದು ಹೇಳು.
ಹಾಂ, ಎಲ್ಲಿ ಬೇಕಾದಲ್ಲಿ ಕುಡಿಸ್ಬೋದು.
ಏ ಇದು
ನೆಕ್ಸ್ಟ್ ಇದು ಕ್ಯಾಮ್ರಾ ಐತಿ, ಕ್ಯಾಮ್ರಾ ಇಲ್ಲಿ ಹಿಂಗೆ ಸೈಡ್ ಗಿಡು. ಮತ್ತು ಇದು ಏನು ಸಿಲಿಕಾನ್ ಒಂದು ಇದು ಜೆಲ್ ಇರ್ತೈತೆ ಒಳಗೆ.
ಇದೇನೋ ಕೊಟ್ಟಾರ ಅವ್ರ ಜೆಲ್. ಇಲ್ಲೇನೋ ಕಾರ್ಡ್ಸ್ ಕೊಟ್ಟಾರ. ಇದು
ಆಟ ಆಡಕ.
ಓಕೆ, ಸೊ ಇದು ಚಾರ್ಜರ್ ಐತಿ, ಚಾರ್ಜಿಂಗ್ ಕೇಬಲ್, ಇದು ಗ್ರಿಪ್.
ಚಾರ್ಜರಿಂದ ಅನಿಸ್ತೈತಿ. ಇದು ಗ್ರಿಪ್ ಏನಂತಾರೆ ಇದು?
ಓಕೆ, ಓ ಇದೊಂದು ಕೊಟ್ರನ್ರಿ ಅವ್ರು. ಓಕೆ, ಈ ಒಂದು ಸ್ಟಿಕ್ಕರ್ ಕೊಟ್ರು ನೋಡ್ರಿ, ಇನ್ಸ್ಟಾಗ್ರಾಮದ ಒಂದು ಸ್ಟಿಕ್ಕರ್ ಕೊಟ್ರೆ ನೋಡ್ರಿ.
ಸ್ಟಿಕ್ಕರ್ಸ್ ಕೊಟ್ಟಾರ,
ನಾ ನೋಡ್ರಿ ಹಿಂಗಾಗತ್ತೆ ನೋಡ್ರಿ. ಇದೇ ಇದು ಗೊತ್ತಿಲ್ಲ, ವೈಡ್ ಆ್ಯಂಗಲ್ ಶೂಟ್ ಮಾಡೋದು. ನಾ ಎಲ್ಲರೂ ನೋಡ್ತಿರ್ತೀನಿ, ಎಲ್ಲರೂ ಕ್ಯಾಮ್ರಾ ಹಿಡಿದಿರ್ತೀನಿ, ಸರಿಯಾಗಿ ಕ್ಯಾಪ್ಚರ್ ಆಗೋದಿಲ್ಲ. ಇವು ನೋಡ್ರಿ, ಒಂದು ಸ್ಟಿಕ್ಕರ್ ಕೊಟ್ರೆ ಇವೇನು ನಾವು ಎಲ್ಲಿ ಹಚ್ಚೋದಿಲ್ಲ, ಇವು ಬುಕ್ಲೆಟ್ ನಾವು ಲೈಫ್ ಒಳಗೆ ಓದಲ್ಲ, ಹೋಗಲಿ.
ಬುಕ್ ಕೊಟ್ಟಾರ ಒಂದು. ವಾಟರ್ ಪ್ರೂಫ್ ಐತಿ, ವಾಟರ್ ಪ್ರೂಫ್.
ಇದು ಕೊಟ್ರ ಓಕೆ. ಸೊ ಇದೊಂದು ಚಲೋ ಕೊಟ್ಟಾರ, ಇದು ಹಿಂಗೆ ಪ್ರೆಸ್ ಮಾಡಿ ಕ್ಲಿಪ್ ಮಾಡೋದೈತಿ, ಇದೊಂದು ಬೆಸ್ಟ್ ಐತಿ, ಮಸ್ತ್ ಐತಿ ಇದು. ಇದು ಏನೈತಿ
ನಾ ಇದ್ರೊಳಗೆ ಥಿಂಕ್ ಬೋಲ್ಡ್ ತಗೋತೀನಿ, White colour.
ಥಿಂಕ್ ಬೋರ್ಡ್ ತಗೋತಿ.
ಹಾ,
ಇದು ನೋಡ್ರಿ, ಇದೇನು ಮಾಡೋದು ಗೊತ್ತೇನ್ರಿ, ಇದು ಹಿಂಗೆ ತೆಗೆದು ಹಿಂಗೆ ಎಲ್ಲಿ ಬೇಕಾದಲ್ಲಿ ಇಡ್ಬೋದು, ಹಿಂಗೆ ಹಿಂಗೆ ಫಿಕ್ಸ್ ಮಾಡ್ಬೋದು, ಹಿಂಗೆ ಫಿಕ್ಸ್ ಮಾಡಿ.
ಅಂಟ್ತದ ಗೋಡಿಗೆ ತೋರ್ಸು, ಅಂಟಸ.
ಹಾಂ, ಅಂಟ್ಕೋತೈತಿ. ಹಾಂ, ಗೋಡೆಗೆ ಅಂಟ್ಕೋತೈತಿ. ಹಿಂಗೆ ಫಿಕ್ಸ್ ಮಾಡಿ ಹಿಂಗೆ ಇದು ಮಾಡೋದು. ಏ ಗೋಡೆಗೆ ಯಾಕೆ ಅಂಟಿಸ್ತಿ, ಅದೆಲ್ಲರೂ ಇದು ಫಿಕ್ಸ್ ಮಾಡೋದ್ರ ಅಷ್ಟೇ ಅದು ಗೊತ್ತೈತೆ.
ಒಟ್ಟ ಎಲ್ಲರ ಅಂಟತ್ತಿಲ್ಲ.
ಹಾಂ, ಅಂಟತ್ತೆ, ಎಲ್ಲ ಕಡೆ ಅಂಟತ್ತೆ. ಇಲ್ಲಿ ಬರ್ದಾರ ನೋಡ, ನಂದು ಏನ್ರಿಪ್ಪ ಕ್ಯಾಮ್ರಾ ಹಿಡಿಯೋಕೆ ಗೊತ್ತಾಗಲ್ಲ. ಇಲ್ಲಿ ಟೇಬಲ್ ಮ್ಯಾಗ ಹಿಂಗೆ ಇಡ್ಬೇಕಂದ್ರೆ ಹಿಂಗೆ ತೆಗೆದು ಹಿಂಗೆ ಹಚ್ಚಿದ ತಿಳ್ಕೊರಿ, ಹಿಂಗೆ ಇಲ್ಲಿ ಹಿಂಗೆ ಅಂಟಿಸಿದಂದ್ರೆ ಅಂಟ್ಬಿಡ್ತೈತಿ, ಹಂಗೈತಿ.
ಚಲೋ ಐತ್ಲ.
ಮಸ್ತೈತ್ಲ.
ಮಸ್ತ್ ಐತಿ.
ಇದೊಂದು ಕೇಬಲ್ ಕೊಟ್ರೆ I think ಇದು ಟೈಪ್ ಸಿ ಕೇಬಲ್ ಐತೆ ಅನ್ಸುತ್ತೆ.
ಕ್ಯಾಮ್ರಾ ಎಲ್ಲ ಐತಿ, ನಾ ಹಿಡ್ದೇ ಇಲ್ಲ.
ಓಕೆ, ಸೊ ಇದು ಟೈಪ್ ಸಿ ಕೇಬಲ್ ಐತೆ ನೋಡ್ರಿ.
ನೀನು
ಮಸ್ತ್ ಐತ್ಲ.
ವೇಟ್ ಐತಿ, ಒಂದ್ಸಲ ಆನ್ ಮಾಡ್ಬೇಕು.
ಚಾರ್ಜ್ ಮಾಡ್ಬೇಕು ಮೊದಲು, ಚಾರ್ಜ್ ಮಾಡಿದ ನಂತರ ಆನ್ ಮಾಡ್ಬೇಕು.
ಫ್ಲ್ಯಾಶ್ ಲೈಟ್ ಅಲ್ಲ ಇದು,
ಅಲ್ಲ ಮುಂದಕ್ಕೆ ಹೋಗಿ ಕಾಣಿಸುತ್ತದ, ರೆಕಾರ್ಡ್ ಮಾಡಕತ್ತದ. ಹಿಂದು ಐತಿ, ಹೆಂಗೈತೆ ಗೊತ್ತೇನ್ರಿ ಅದು? ಹಿಡಿದು ಒಂದು ಕ್ಯಾಮ್ರಾ ಹಿಡೀಲಿ.
ಹ್ಞೂ ಹ್ಞೂ
ಇದು ಹೆಂಗೈತಪ್ಪ ಅಂತಂದ್ರೆ, ಇದು ಹಿಂಗೆ ಪ್ರೆಸ್ ಮಾಡೋದು, ಇಲ್ಲಿ ಬಟನ್ಸ್ ಅದಾವ, ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಫ್ಲಿಪ್ಪು ಮಾಡ್ಬೋದು ನೀವು.
ಅದ್ರದ್ದು ಸ್ಟ್ಯಾಂಡ್ ಇರ್ತೈತಲ್ಲ.
ಹಿಂಗೂ ನೋಡ್ಬೋದು, ಹಿಂಗೆ ಶೂಟ್ ಮಾಡ್ಬೋದ್ರೆ ನಮ್ಮ ಫೇಸ್ ನೋಡ್ಕೋಬೋದು ಹಿಂಗೆ.
ವಾ,
ಹ್ಞೂ ಚಲೋ ಅಲ್ಲ.
ಮೊಸಲ ಇನ್ನೊಂದು ಏನಪ್ಪ ಅಂದ್ರೆ, ಹಿಂಗೆ ಇಟ್ಟು ತಿಳ್ಕೊ, ಈ ಟೈಮ್ ನಮ್ಗೆ ಗೊತ್ತಾಗೋದಿಲ್ಲ ಏನೇ ಎಷ್ಟು ಆ್ಯಂಗಲ್ ಕವರ್ ಮಾಡ್ಕೊಳ್ಳೋದೈತೆ ಅಂತ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಮ್ಯಾಗ ಕ್ಲಿಕ್ ಮಾಡೋದು ಇಲ್ಲಿ ಗೊತ್ತಾಗ್ಬಿಡುತ್ತೆ, ಕಾಣಿಸ್ತೈತಿ ಎಷ್ಟೆಷ್ಟು ಕವರ್ ಮಾಡ್ಕೊಳ್ಳೋದೈತಿ ಅಂತೇಳಿ.
ಹ್ಞೂ
ಅದೊಂದು ಹೆಲ್ಪ್ ಆಗುತ್ತೆ. ನಿಂಗೆ ಹೆಂಗೆ ಬೇಕಂಗೆ ಇದು ಮಾಡ್ಬೋದು, ಇಷ್ಟು ಬೇಕಂದ್ರೆ ಇಷ್ಟು ಇಡ್ಬೋದು.
ಹ್ಞೂ
ಫುಲ್ ಇದೆ, ಮಸ್ತೈತಲ್ಲ, ಜಬರ್ದಸ್ತ್ ಐತ್ರಿ ಕ್ಯಾಮ್ರಾ.
ಮಸ್ತ್ ಐತಿ.
ವೇಟ್ ಐತದ ಕ್ಯಾಮ್ರಾ.
ಎಲ್ಲಿತ್ತದ ಇನ್ನೊಂದು?
ಇದು.
ಎಸ್, ಇದು ಹಿಂಗೆ ತೊಳೆದು ಇದು ಹಿಂಗೆ ಪ್ರೆಸ್ ಮಾಡ್ಬೇಕು, ಹಿಂಗೆ ಇರ್ತೈತಿ ಇದು.
ಹ್ಞೂ
ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಕೆಳಗೆ ಹಾಕಿ, ಓ ಮ್ಯಾಗ್ನೆಟ್ ಐತಿ.
ಮ್ಯಾಗ್ನೆಟ್ ಐತಿ.
ಹಾಂ, ಹಿಂಗೆ ಬಿಟ್ಬಿಡ್ದಾಗ ಹಿಂಗೆ ಕಟ್ಟೆ ಕೂತ್ ಬಿಡ್ತೈತಿ. ಆನಂತರ ಎಲ್ಲಿ ಬೇಕಲ್ಲಿ ಮೌಂಟ್ ಮಾಡೋದು, ಬೈಕ್ ಸ್ಟಿಕ್ ಎಲ್ಲಿ ಬೇಕಲ್ಲಿ ಮೌಂಟ್ ಮಾಡೋದು.
ಹಾಂ ಹ್ಞೂ ಹ್ಞೂ
ಇವು ಮೌಂಟ್ ಸಿಗ್ತಾವು, ಅವು ಮೌಂಟ್ ತರಿಸ್ತೀನಿ.
ಮತ್ತೆ ಅದು ಮತ್ತೊಂದು ಇತ್ತಲ್ಲ, ಅದೇನ?
ಹ್ಞೂ
ಮತ್ತು ಅದೇನ?
ಇಲ್ಲದ ನೋಡ್ರಿ, ಇದು ಹಿಂಗಿರ್ತೈತಲ್ಲ, ಹಿಂಗಿರ್ತೈತಲ್ಲ, ಹಿಂಗೆ ತೆಗಿಯೋದು.
ಹಾಂ,
ಇದು ಓಪನ್ ಮಾಡೋದು, ಓಪನ್ ಆಗಿ ಓಪನ್ ಆಗಿ ಓಪನ್ ಆಗಪ್ಪು, ಹಿಂಗೆ ಓಪನ್ ಆಗತ್ತೆ. ಇದು ಹಿಂಗೆ ಹಿಂಗೆ ಹಾಕೋದು, ಹಿಂಗೆ ಹಾಕಿ
ಹ್ಮ್ ಹ್ಮ್.
ಹಿಂಗೆ ಫಿಕ್ಸ್ ಮಾಡೋದು, ಹಿಂಗೆ ಫಿಕ್ಸ್ ಮಾಡಿ ಹಿಂಗೆ ಇಟ್ಬಿಡೋದು, ಹಿಂಗೆ ಕೂತ್ ಬಿಡ್ತೈತೆ. ಮತ್ತು ಸದ್ಯ ನೀ ಹೆಂಗೆ ಬೇಕು ಆ್ಯಂಗಲ್ ಹೆಂಗೆ ಹೆಂಗೆ ಹಿಂಗೆ ಸೆಟ್ ಮಾಡೋದು ಹಿಂಗೆ.
ಅದ್ರ ಕೆಳಗಡೆ ಏನೈತಿ?
ಒಟ್ಟು 360 ಎಕಡೆ ಎಲ್ಲಿ ಬೇಕಾದಲ್ಲಿ.
ಇಲ್ಲ ಇಲ್ಲ, 360 ಅದು ನಮ್ಗೆ ತೊಗೊಂಡಿರೋದು ಬೇರೆ, 360 ಇದು ಬೇರೆ.
ಇದು ಬೇರೆನಾ?
ಇದು ಆ್ಯಕ್ಷನ್ ಕ್ಯಾಮ್ರಾ, ಅದನ್ನು ಆ್ಯಕ್ಷನ್ ಕ್ಯಾಮ್ರಾ, ಬಟ್ ಅದು ಎಲ್ಲ ಆ್ಯಂಗಲ್ ಶೂಟ್ ಮಾಡ್ಕೋತೈತಿ.
ಇದು
ಇದು ಬರೀ ಒನ್ ಡೈರೆಕ್ಷನ್, ನೀ ಯಾಕಡೆ ಡೈರೆಕ್ಷನ್ ಹಿಡಿದು ಆ ಕಡೆ ಶೂಟ್ ಮಾಡ್ತೈತಿ. ಇದು ತೊಗೊಳಕ್ಕೆ ರೀಸನ್ ಏನಪ್ಪ ಅಂದ್ರೆ ಕಾಂಪ್ಯಾಕ್ಟ್ ಐತಿ, ಸಣ್ಣದೈತಿ, ಇದೆಲ್ಲ ಬೇಕಾದಲ್ಲಿ ಫಿಕ್ಸ್ ಆಗತ್ತೆ, ಗೊತ್ತಾಗೋದಿಲ್ಲ.
ಓ
ಚಾರ್ಜರಿಗೆ ಇಡೋಣದ.
ಹೌದಿಲ್ಲ? ಎಲ್ಲಿ ಬೇಕಾದ್ರೆ ಫಿಕ್ಸ್ ಆಗತ್ತೆ. ಏನಾತೆ?
ಹೊಟ್ಟೆ ನೋವು ಆತೈತಿ ನಂದು.
ಯಾಕೆ ಏನಾತಮ್ಮಿ?
ಒಮ್ಮಲಿ ಹಿಡ್ದಂಗ ಆತ್ ಹೊಟ್ಟಿ.
ಏ ನಿನ್ನ ಇನ್ಮ್ಯಾಗಿಂದ ಮಸ್ತ್ ಮಸ್ತ್ ವಿಡಿಯೋ ಬರ್ತಾವ್ರಿ, ಜಬರ್ದಸ್ತ್ ವಿಡಿಯೋ ಬರ್ತಾವೆ.
ಹಾ
ಯಾಕಂದ್ರೆ ಪ್ರಾಬ್ಲಮ್ ಏನಾಗ್ತದೆ ಗೊತ್ತೇನ್ರಿ, ಏನ್ರ ವಿಡಿಯೋ ಮಾಡ್ಬೇಕಪ್ಪ ಅಂತಂದ್ರೆ ಈ ಕ್ಯಾಮ್ರಾ ಕೈಯಾಗ ಇರ್ಲಿಲ್ಲ ಗೊತ್ತಾಗ್ಬಿಡ್ತೈತೆ, ಕ್ಯಾಮ್ರಾ ಹಿಡ್ಕೊಂಡು ಬಂದಪ್ಪ ಗೊತ್ತಾಗ್ಬಿಡ್ತೈತೆ.
ಹಾ
ಸೊ ಸ್ಪೆಷಲಿ ಪ್ರ್ಯಾಂಕ್ ವಿಡಿಯೋಸ್ ಎಲ್ಲ ತರಿಸಿದ್ದು ಹೇಳ್ಬೇಕಪ್ಪ ಅಂದ್ರೆ ಆ್ಯಕ್ಚುಲಿ. ಸೊ ಪ್ರ್ಯಾಂಕ್ ವಿಡಿಯೋಸ್ ಎಲ್ಲ ಹಿಂಗೆ ಇಂಥ ಒಂದು ಕ್ಯಾಮ್ರಾ ಬೇಕೇ ಆಗತ್ತೆ ರೀ. ಯಾಕಂದ್ರೆ ಕ್ಯಾಮ್ರಾ ಇಲ್ಲಿ ಮುಂಚೆ ಕಾಣಿಸ್ಬಾರ್ದಲ್ಲ, ಈ ಮೊಬೈಲ್ ಹಿಡ್ಕೊಂಡು ಕೂತಪ್ಪ ಅಂದ್ರೆ ಗೊತ್ತಾಗ್ಬಿಡ್ತೈತಿ, ಅದೊಂದು ಪ್ರಾಬ್ಲಮ್ ಐತಿ. ನೆಕ್ಸ್ಟ್ ಈಕೆ ನನ್ನ ಮೇಲೆ ಪ್ರ್ಯಾಂಕ್ ಮಾಡ್ಬೇಕಂತಂದ್ರೆ ಈಕೆ ನನಗೆ ಫೋನ್ ಕೇಳಿದಪ್ಪ ನೋಡ್ರಿ, ತಲೆಯಾಗ ಬಂದ್ಬಿಡೈತಿ, ಈಕೆ ಏನು ಪ್ರ್ಯಾಂಕ್ ಮಾಡ್ತಾಳ ಅಂತೇಳಿ, ಅದು ಪ್ರಾಬ್ಲಮ್ ಆಗತ್ತೈತಿ ಆಕಿ.
ಹಾ ಇದು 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 ತೆಗಿಬೇಕೇನ?
ಅದಕ್ಕೆ
ಇದು ಕವರ್ ಮ್ಯಾಗಿಂದ.
ಈಗ ತೆಗಿಬೇಡ, ಈಗ ತೆಗಿಬೇಡ, ತೆಗೆದ್ರೆ ಮತ್ತೆ ಹಚ್ಚೇಬೇಕು ಅದು ಕಂಪಲ್ಸರಿ, ಅದಕ್ಕೆ ತೆಗಿಯಾಕೆ ಹೋಗ್ಬೇಡ.
ಹೌದಾ?
ಅದಕ್ಕೆ ಒಂದು ಚಾರ್ಜರ್ ರೀ ಹೇಳ್ರಿ, ಇದು ಫಸ್ಟ್ ಚಾರ್ಜ್ ಮಾಡು ಮತ್ತೆ ಇದಕ್ಕೆ.
ಚಾರ್ಜರ್.
ಇಲ್ಲಿ ಏನು ಕೊಟ್ರ ಇಲ್ಲೂ.
Later that same evening.
Finally ಅಮ್ಮು ಗಾಡಿ ಕಲೆ ಕದಲ್ತಲ ಆಲ್ಮೋಸ್ಟ್ ಬರ್ತೈತ್ರಿ ಈಗ. ಇಟ್ಟು ದಿವಸ ನಾ ಹಿಂದೆ ಕೊಡ್ತಿದ್ದೆ, ಇವತ್ತಿಗೆ ಒಬ್ಬಗೆ ಬಿಟ್ಟಿನಿ ಹೋಗ ಅಂತೇಳಿ. ಸ್ಲೋ ಹೊಂಟಾಳ, ಈ ಕಡೆ ಹೊಳತಾಳೋ ಆ ಕಡೆ ಹೊಳತಾಳೋ ಯಾರಿಗೂ ಗೊತ್ತು. ಹೊಳ್ಳಿಲ್ಲ ಹೊಳ್ಳಿಲ್ಲ ಹೊಳ್ಳಿಲ್ಲ. ಟರ್ನಿಂಗ್ ಇಂಪಾರ್ಟೆಂಟ್ ಇತ್ತಕ್ಕಿಂತ ಟರ್ನಿಂಗ್ ಬರತೈತ್ರಿ ಆಕೆ. ಅಂತಂತೂ ಗಾಡಿ ಕಲ್ತ್ಲ ನೋಡ್ರಿ ಹೆಂಗೆ ಹೊಂಟಾಳ, ಅಲ್ಲದಾಳ ಸ್ಲೋ ಕಲ್ಯಾಕತ್ತಾಳ. ಫೈನಲಿ ಬಂತ ಒಬ್ಬಳೇ ಹೊಡ್ಯಾತಾಳ. ಸ್ಲೋ ಹೋಗ್ಬೇಕಷ್ಟೆ, ಒಮ್ಮೆ ಬೀಳ್ಬಾರ್ದು. ಹೊಡ್ಯಾತಾಳ್ರಿಪ್ಪ, ಅಂಜ್ಕೋತ ಅಂಜ್ಕೋತ ಹೊಡ್ಯಾತಾಳ, ಫುಲ್ ಅಂಜಾತಾಳ ಆಕಿ. ಅದ್ರೊಳಗೆ ಈ ಒಂದು ಕಡ ಆತವ್ರಿಪ್ಪ, ಇವು ಇಷ್ಟಕ್ಕೆ ನಡು ಬರ್ತಾವಲ್ಲ ಹೇಳ್ತೀನಿ, ಅಲ್ಲಿಂದ ನಡು ಬಾರ್ದು, ಅದಕ್ಕೆ ದಾರಿ ಚೇಂಜ್ ಮಾಡ್ಲಿಕ್ಕಿ ಈಗ ಇಲ್ಲಿ ಬಂದವ. ಈಗ ಇವ ನಡು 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 ಹೋತಾವ. ಏ ಹೋಗ್ರಲ್ಲಿ ಆ ಕಡೆ. ನಿನ್ನೆ ಅಲ್ಲೇ ಬಿದ್ದಿಲ್ಲ ರೀ, ಅಲ್ಲೇನು ಟರ್ನ್ ತೊಗೊಂಡಿಲ್ಲಲ್ಲ, ಅಲ್ಲೇ ಮೊನ್ನೆ ಬಿದ್ದಿಲ್ಲ, ದಪ್ಪದ ಬಿದ್ದಿದ್ವಿ. ದಪ್ಪ ಅಂದ್ರೆ ಏನು ಪೆಟ್ಟು ಬಿದ್ದಿಲ್ಲ, ಬಟ್ ಕಾಲು ಹಚ್ಚಿದೆ ಅಲ್ಲಿ ಬಿದ್ದಿರ್ಲಿಕ್ಕಿ. ಈಗ ಸ್ವಲ್ಪ ಅಂಜಿಕೆ ಹೋತಕ್ಕಿಂದ. ಸ್ಲೋ ಬ್ರೇಕಚ್ ಬ್ರೇಕಚ್ ಸ್ಲೋ ಬ್ರೇಕಚ್. ಏ ಹಂಗೆ ಅದಕ್ಕೆ ಹೇಳೋದು ಬ್ರೇಕ್ ಹಂಗೆ ಹಚ್ಬಾರ್ದು ಅಂತ ಹೇಳಿ. ಬ್ರೇಕ್ ಹಚ್ಚಿ ತಳಗೆ ಇಳಿತಾರನ ಯಾರೇ, ಕಾಲು ಹಚ್ಬೇಕು, ಕಾಲು ಹಚ್ಚಿ ಬ್ರೇಕ್ ಹಚ್ಬೇಕು, ಹಂಗೆ ಬ್ರೇಕ್ ಹಚ್ತಾರನೆ ವಜ್ಜೈತತ್ತೆ ಮಂಗೆ. ಇಂಡಿಕೇಟರ್ ಚಾಲೂ ಮಾಡಿದೆ ಇಲ್ಲಿ. ಆಯ್ತು ಹೋಗಿ ಈಗ ರೌಂಡ್ ಹೊಡಿ ಹೋಗಿ. ಚಂದಾಗಿ ಬ್ರೇಕ್ ಹಚ್ಚಕಲಿ, ಹಿಂಗೆ ಒಮ್ಮೆ ಬಡ್ಕದ ಬ್ರೇಕ್ ಹಚ್ಚಿ ಕೆಳಗೆ ಇಳಿತಾರನೆ, ಮಸಡಿ ಹೊಡ್ಕೊಂಡು ಎಲ್ಲರೇ. ಹ್ಞೂ ಹ್ಞೂ ಬರೀ ಹ್ಞೂ ಹ್ಞೂ ಅಂತೇಳ್ರಿ, ಒಂದು ಮಾತು ಕೇಳೋದಿಲ್ಲ ಹಿಂಗೆ.
ಇವ್ ಹಿಂಗ ಹೋಗಲ್ವಾ, ಹಿಂಗ ಅಲ್ಲಿ ಗಿಡ ಬಿದ್ದೈತಿ ಅಂಜಿಕೆ ಬರ್ತೈತಿ.
ಮತ್ತೆ ಆ ಕಡೆ ಹೋದ್ರೆ ಅವೆಲ್ಲ ನಡುವಲ್ಲ.
ಇವಂದ್ ಇವತ್ತ ಬಂದ್ಬಿಟ್ಟಾರಿಪ್ಪ ನಡ್ಬರ್ಕ್ ನಂಗೆ ಅಂಜಿಕೆನ ಬರಾಕತೈತಿ. ನಡ್ಬರ್ಕ್ ಎಲ್ಲಿ ಹೋಗಿ ಕೂದ್ನಿ ಅಂದ್ರ ಮತ್ ರೊಕ್ಕ ನಮ್ಗೆ ಕೇಳ್ತಾರ ಅವ್ರು.
ಸೊಕಸ್ ಹೋಗ.
ಹೊಡ್ದಿರಿ ನಾನು ಅಂತೂ ಇತ್ತು.
I'm so happy.
ಇನ್ನೂ ಪಕ್ಕಾ ಹೋಗ್ಬೇಕು ಹೊಡಿ, ಇನ್ನೂ ಇದು ಆಗ್ಬೇಡ ಹೋಗು.
ಇನ್ನು ಮೇನ್ ರೋಡ್ದಾಗ ಹೊಲಿಯೋದು
ಅಯ್ಯೋ ಇಲ್ಲೇ ಕಲಿ ಮೊದಲು, ಮೇನ್ ರೋಡ್ ದೂರ ಉಳಿತ, ಇನ್ನೂ ಇಲ್ಲೇ ಟರ್ನ್ ಒಳಗೆ ಕಲಿ. ಇನ್ನು ಬ್ರೇಕ್ ಹಚ್ಚಕ್ ಕಲಿ ನೀ ಮೊದಲೇ ಬ್ರೇಕ್ ಹಚ್ಚಕ್ ಬರೋದಿಲ್ರಿ, ಒಮ್ಮೆ ತಳಗ ಇಳಿತಾರ ಧಣ್ಣ ಅಂತೇಳಿ. ಆ ಎರಡು ಬ್ರೇಕ್ ಹಚ್ತಾಳ ಒಮ್ಮೆ ಫುಲ್ ಮಸಡಿ ಬಡಿಬೇಕು ನೋಡ್ರಿ, ಹಿಂದಿದ್ದಾವ ಮುಂದೆ ಜಿಗ್ದು ಬೀಳ್ಬೇಕು, ತಂದು ಮಸಡಿ ಗಾಡಿಗೆ ಬಡಿಬೇಕು, ಹಂಗೆ ಬ್ರೇಕ್ ಹಚ್ತಾಳ. ಸ್ಲೋ ಬ್ರೇಕ್ ಹಚ್ಬೇಕ.
ಇಲ್ಲ, ಅದು ಕಲಿ, ಚಿನ್ನು ಕಲಿ.
ಅದಕ್ಕೆಲ್ಲ ನೀ ಕಲಿ, ಅದಕ್ಕೇನು ಗಾಡಿ ಏನು ಅದೇನು ಹೇಳ್ತೈತಿ,
ಇಲ್ಲ, ನೀ ಚಂದಂಗ್ ಮಾಡ.
ಏನು ಚಂದ ಮಾಡಿ ನೀ ಚಂದ ಬ್ರೇಕ್ ಹಚ್ಚ, ಅದಕ್ಕೆ ಹೇಳ್ತಾಳ. ಹೋಗ ನಾಟಕ ಭಾಳ ಅದು ಹೋಗ.
ಏ ಸರಿ, ನೀವು
ಸರಿಯಲ್ಲ ಅವು, ನೀನೇ ನೋಡ್ಕೊಂಡು ಹೋಗ್ಬೇಕ.
ಕರಿ ಸರಿ ಒಂದಿಟ್ಟು ಬ್ಲ್ಯಾಕಿ ಅಂತದ.
ಅದು ಹೋತ್ ನೋಡ ಯಾವ ಕಲೆ ಹತ್ತದ ನೋಡ, ಹೋತಿಲ್ಲ ನಿನ್ನೆ ಹೋಗತ್ತಿತ್ತದ. ಹೋಗ್ ಸುಮ್ ಹೋಗ.
ಏ ಸರಿ ಸರಿ ಸರಿ. ಇಲ್ಲಿ ಗಾಳಿ ಇದು ಬಂದ್ ನೋಡ್ರಿ ಇಲ್ಲಿ ಮುಂದಿನ ಈಗ.
ಯಪ್ಪ ಗಾಳಿ ಭಾಳ ಆತ ಅನ್ನೋದು ಗಾಳಿ ಬತ್ತಲೆ. ನೀ ಈ ಕಡೆ ಹಿಂಗೆ ಸ್ಲೋ ಹೋಗ, ಅಲ್ಲಿ ಹುಡುಗರು ಬರ್ತಿರ್ತಾರ. ಮತ್ತೆ ಹೇಳ್ತೀನಿ, ಸಾವ್ಕಾಸ್ ಬ್ರೇಕ್ ಹಚ್ಚ, ಒಮ್ಮೆ ಧಡನ್ನದ ಬ್ರೇಕ್ ಹಚ್ಚಕ್ ಹೋಗ್ಬೇಡ, ಸಾವ್ಕಾಸ್ ಬ್ರೇಕ್ ಹಚ್ಚ ಏನೇ.
ಓಕೆ ಓಕೆ.
ಅಂಜಿ ಒಮ್ಮೆ ಎಕ್ಸಿಲೇಟರ್ ಕೊಡಕ್ ಹೋಗ್ಬೇಡ ಏನೇ.
ಹಾ ಹಾ
ಅಲ್ಲಿ ಬರಕತ್ತಾರ ನಿನಗೆ ಜಜ್ಮೆಂಟ್ ಸಿಕ್ತಿರ ಚಲೋ, ಇಲ್ಲಾಂದ್ರೆ ಅಲ್ಲಿ ಅಡ್ವಾನ್ಸ್ ಬ್ರೇಕ್ ಹಚ್ಕೋ.
ಹಾ.
ಹಾಂ ಹೋಗ್ ಸ್ಲೋ ಹೋಗ, ಆ ಹುಡುಗ ಬರತೈತಿ, ಆ ಹುಡುಗ ಹೋಗ್ಲಿ ಮೊದಲು.
ಗಾಳಿ ಎಷ್ಟು ಬಿಟ್ಟೈತಪ್ಪ ಇದು.
ಯಪ್ಪ ಅನವತ್ತು ಗಾಳಿ ಬಿಟ್ಟಿದ್ರಪ್ಪ, ಮಸ್ತ್ ಗಾಳಿ ಬಂದೈತಿ,
ಕೇಳ್ಸಾವ್ಲಿ ಎಲ್ಲರಿಗೆ ಮಾತು.
ಕೇಳ್ಸಾತಿಲ್ಲ ಗೊತ್ತೈತಿ ಅವ್ರಿಗೆ ಮಾತು. ಯಪ್ಪ ಆಕಿನ ಟರ್ನಿಂಗ್ ತಗೊಂಡ್ರೆ ನನಗೆ ಅಂಜಿಗೆ ಬರ್ತೈತ್ರಿ, ಸುಯ್ಯ ಟರ್ನ್ ತಗೋತಾಳ. ಇದು ನೋಡಿದ್ರು ಕೇ ಅಂತ ಹೆಂಗ ಅನ್ನೋದೈತಿ, ಕ್ಯೂಟ್ ಐತಿ, ಇಷ್ಟೇ ಕ್ಯೂಟ್ ಐತಿ ನೋಡ್ರಿ. ಆಕಿ ನೋಡಮ್ ನಿಂದ್ರಪ್ಪ, ಹೋದ್ಲೇ ಇಲ್ಲ, ಸ್ಲೋ ಟರ್ನಿಂಗ್ ತಗೊಳತಾಳ. ಓಕೆ ಗುಡ್, ಹೊಂಟಲ್ರಿ ಹೊಂಟಲ್ರಿ, ಸ್ಲೋ ಹೊಂಟಾಳ. ಹೋಗ್ಲಿ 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 ಹೋಗ್ಲಿ, ಸ್ಲೋ ಹೋಗ್ಲಿ. ಇಲ್ಲಿ ಏನ್ ಗೊತ್ತೇನ್ರಿ ಆಕಿಂದ ಸಡ್ಡನ್ ಬ್ರೇಕ್ ಹಚ್ತಾಳ್ರಿ, ನಂಗೆ ಅದೇ ಅಂಜಿಕೆ ಐತಿ ಆಕಿಂದ. ಏ ಗಾಡಿ ಚಾಲನೆ ಆಗುದ್ರಿ, ಯಾಕಂದ್ರೆ ಚಾವಿ ನನ್ನ ಕಡೆ ಐತಿ. ಆಕಿ ಹೆಂಗ್ ಗಾಡಿ ತಗೊಂಡ್ ಹೊಂಟಾಳ ಗೊತ್ತಿಲ್ಲ, ಚಾವಿ ನನ್ನ ಕಡೆ ಐತಿ, ಗಾಡಿ ಹೊಂಟಿದ್ರಿ. ಏ ಅಪ್ಪ ಹೆಂಗ್ರಿ ಇದು ವಿಚಿತ್ರ ಅನ್ಸತೈತಿ. ಆಕ್ಚುಲಿ ಚಾವಿ ನನ್ನ ಕಡೆ ಐತಿ, ಗಾಡಿ ತಗೊಂಡ್ ಹೊಂಟಾಳ ಆಕಿ. ಏ ಇದು ಇವತ್ತ ನಾ ವಿಚಾರ ಮಾಡಿದೆ ನೋಡ್ರಿ, ಈಗ ಜಸ್ಟ್ ವಿಚಾರ ಮಾಡಿದೆ ನಾನು. ಕೀ ನನ್ನ ಕಡೆ ಐತಿ, ಆಕಿ ಹೆಂಗ್ ಗಾಡಿ ತಗೊಂಡ್ ಹೋಗಕ್ ಪಾಸಿಬಲ್ ಐತಿ? ಇಲ್ಲ ಐತ್ರಿ ಕೀ. ಓ ಮೋಸ್ಟ್ಲಿ ಅಲ್ಲಿ ಗಾಡಿ ಬಂದ್ ಬಿದ್ದಿರ್ಬೇಕ್ರಿ ಅದು. ಇಲ್ಲ ಬಂದ್ಲಿಲ್ಲ, ಇಲ್ಲಿ ಹೊಂಟಾಳ ಆಕಿ. ಹಂಗೆ ಗಾಡಿ ಹೊಂಟೈತಿ ಅಲ್ಲ ನೋಡ್ರಿ ಆಕಿ. ಅಲ್ರಿ ಇವ್ರ ಚೇತಕದಾರ ಹೇಳ್ತಾರ ನಿಮ್ಮ ಹತ್ರ ಕೀ ಇದ್ರ ಅಷ್ಟೇ ಚಾಲು ಆಗತ್ತಂತಾರ. ಕೀ ನನ್ನ ಕಡೆ ಐತಿ, ಆಕಿ ಗಾಡಿ ಎಲ್ಲಿ ತಗೊಂಡಾಳ, ಹಂಗ ಹೋತಿತ್ತದ ಗಾಡಿ. ಅಲ್ಲ ನೋಡ್ರಿ ಅಲ್ಲಿ ಗಾಡಿ. ಯಪ್ಪ ಇದು ವಿಚಿತ್ರ ಆತ್ರಿ ಅದು. ಅಲ್ಲ ಹಾಗಾದ್ರೆ ಗಾಡಿ ಯಾರ ಬೇಕಾದ್ರೆ ಹೋಗ್ಬೋದು, ತಗೊಂಡು ಹೋಗುತ್ತೆ ಹೆಂಗಿದು? ಏ ಅಪ್ಪ ಇಲ್ಲೈತಿ ನೋಡ್ರಿ, ಚಾವಿ ನನ್ ಕಡೆ ಐತಿ, ಆಕಿ ಹೆಂಗ್ ಗಾಡಿ ತಗೊಂಡ್ ಹೊಂಟಾಳ ಗೊತ್ತಾಗಲಾಗೈತಿ. ಏ ನಾನು ಮಳಿ ಬತ್ರಿಪ್ಪ ಅನಾಥ, ಜೋರ ಮಳಿ ಬತ್ತಿದು. ಛೇ ಏ ಮಳಿ ಜೋರ ಆಗ್ತಿರೋದು, ಹೋಗ್ಬಿಡು ಮನಿ. ಮಳಿ ಬಾಳ ಕಡೆ ಜೋರ ನೋಡ್ರಿ, ಮಳಿ ಯಾಪರಿ ಬರತೈತಿ ನೋಡ್ರಿ, ಮಳಿ ಹೆಂಗ್ ಬರತೈತಿ. ಲೇ ಯಾಕೆ ಹೇಳ್ತೀನಿ, ಆಕಿನ ಶಾಕ್ ಆಗ್ತಾವ, ಶಾಕ್ ಆಗ್ತಾವ ನೋಡ್ರಿ ಆಕಿನ ಫುಲ್ ಹೇಳ. ಏ ನಿಂದ್ರಸೆ ನಿಂದ್ರಸೆ, ಗಾಡಿ ಚಾವಿ ನನ್ ಕಡೆ ಐತಿ, ಹಂಗೆ ನೀವು ಹೊಂಟಿ?
ಸೌಕ ಮಂಗ್ಯ, ನಿನಗೆ ಹೇಳ್ತೀನಿಲ್ಲ ಏನ, ನಿನಗೆ ಹೇಳ್ತೀನಿಲ್ಲ ನಾನು.
ಏ ಎತ್ತಿ ಬಾ.
ಅಲ್ಲ ಮಂಗೆ, ನಿನಗೆ ಅದು ಎಷ್ಟು ಸಲ ಹೇಳಿ ನಾನು ಬ್ರೇಕ್ ಹಚ್ಬೇಕಾದ್ರೆ ಹಂಗೆ ಹಚ್ಬೇಕು. ಇದು ಎಕ್ಸಲೇಟರ್ ಕೊಡ್ಬೇಡ, ಗಾಡಿ ಹೋಗಿ ಬುಸ್ಕೊತ ಹೋತೈತಿ. ಚಂದ ಇಡೀ ಕೈ, ಅದು ಕೈ ಮುರ್ಕೊಂಡು ಅದು ಹಂಗೆ ಕೇಳಿತಿ. ಬ್ರೇಕ್ ಹಚ್ಚಿನ ಗಾಡಿ ಮ್ಯಾಗಿಂದ ಕೇಳಿತಿ.
ಹಿಡ್ಕೊ ಸ್ಟ್ಯಾಂಡ್ ಹಚ್.
ಅಲ್ಲ, ಬ್ರೇಕ್ ಹಚ್ಚಿನ ಗಾಡಿ ಮ್ಯಾಗಿಂದ ಕೇಳಿತಿ.
ಅದೊಂದು ಕಲಿಬೇಕು
ಹುಚ್ಚದೆ ಸಣ್ಣದೆ, ಒಂದ್ಸಲ ಹೇಳಿದ್ರೆ ಗೊತ್ತಾಗೋದಿಲ್ಲ ಇಂಚಿ ನಿನಗೆ.
ಮಳಿ ಬಂತು.
ಏ ಹಾಪ ಹೋದಂದ್ರೆ ಇಂದ್ರಪ್ಪ ಮಳೆ ಬತ್ ಮನೆಗೆ ಹೋಗ್ತೀವಿ, ಹೋದ್ಮ್ಯಾಗ ಸಿಗ್ತೀವಿ.
ಮಳಿ ಹೋಗೋಣ ಈಗ.
ಹುಚ್ಚರಂಗೆ ಮಾಡ್ತಿಲ್ಲ. ಹಾಂ ಮತ್ತೆ ಏ ನಿಂದ್ರತಿದ್ರೊಳಗೆ ಕಲಿತಿ. ಅಲ್ಲ, ನಿನಗೆ ಎಷ್ಟು ಸಲ ನೀನು ಗಾಡಿ ಮ್ಯಾಗ ಕೂತು ಬ್ರೇಕ್ ಹಚ್ಚಕ್ ಬರುದಿಲ್ಲ ನಿನಗೆ? ಇಳಿತದ ಗಾಡಿ ಮ್ಯಾಗಿಂದ ಕೆಳಗೆ. ಹಾ ಹುಚ್ಚಿದ್ದಂಗೆ ಅದು ಬೈಲರ್ ಮಕ ಕೈ ಹೊಡ್ಕೊಂಡು ನೋಡುದು ಹೆಂಗ್ ಮಾಡ್ತಿ ನೋಡುದು.
ಹೋಯ್ತೈತಿ ಪಟಾನ.
ಈ ಅದಕ್ಕೆ ತಾಪಾಗತ್ರಿ ನನಗೆ. ಒಂದ್ಸಲ ಹೇಳಿದ್ರೆ ತಿಳ್ಕೊಳ್ಳೋದಿಲ್ಲ ನೋಡ್ರಿ ಹುಡುಗಿಯರ್, ಅದಕ್ಕೆ ತಾಪಾಗತ್ತೆ.
ಏ ಅಲ್ಲ, ಕೀ ಇರ್ಲಾರ್ದ ಹೆಂಗ್ ಬಾ ಅಂತದು?
ಹೋದ್ ಕೂಡಿ ಮಳಿ ಬರತೈತಿ, ನಡ್ರಿ ಹೋಗು ಮತ್ತೆ.
ನಡಬರ್ಕ್ ನಿಂತದು ಸ್ವಲ್ಪ ಮತ್ ಬಂತ.
ಹೌದಾನೆ ಅನ್ಕೊಂಡ ನಾನು, ನಡಿ ಹೋಗೋ ಮಡಿ. ಏನು ಬೈಲಿಲ್ಲಪ್ಪ ಬಂದು ನೋಡ್ರಪ್ಪ, ಫುಲ್ ತರ್ಸ್ಕೊಂಡೆ ಮಳಿ ಯಾಪರಿ ಬತ್ತು ಫುಲ್ ತರ್ಸ್ಕೊಂಡು ನಾಗ ಜಾಕೆಟ್ ಎಲ್ಲ ಹೊತ್ತು ಅನಾತ್ ಮಳಿ ಬತ್ರಿ. ಇವತ್ತು ಹೋಗ್ಬಾರ್ದಿತ್ತು. ಏ
ಅಯ್ಯೋ, ಇದಕ್ಕೆ ನೆಗಡಿ ಆಗಿರೈತ್ರಿಪ್ಪ.
ನೆಗಡಿ, ನೆಗಡಿ ಆಗೈತಿ ಬಿಡು, ಸಾಕು ಬಿಡು. ಮೊದಲು ಜಾಕೆಟ್ ತೆಗಿತೀನಿ ಬಿಡ್ಲಿ, ಹಸಿಗಿತ್ತು ಜಾಕೆಟ್.
ಅಯ್ಯೋ, ತಲೆ ಹಸಿ ಆಗೈತ್ಲ.
ಯವ್ವ, ಜಾಕೆಟ್ ಹಸಿಗಿತ್ತು ಮೈ ಮ್ಯಾಗಿಂದಿರು. ಆಕಿನೂ ಹಸಿ ಅಲ್ಲ, ಇದು ಹಸಿನೇ ಆಗಿಲ್ಲ ನೀನು ಹೆಂಗೆ?
ಹಸಿ ಆಗಿಲ್ಲ, ಮುಂದೆ ಕೂತಾರಿಗೆ ಹಸಿ ಆತೈತದು.
ಹಿಡಿ
ಕೈ ಎಷ್ಟು ತಂಪಿಗ್ಯಾವ ರೀ, ಎಷ್ಟು ತಂಪಿಗ್ಯಾವ.
ಎಂಥ ಜಾಕೆಟ್ ಹೊಲಸರಿ, ಎಲ್ಲ ಒಳಗೆಲ್ಲ ಹಸಿನೇ ಮಾಡ್ತಿದ್ರು. ಏನು ಅರ್ಥನೇ ಆಗ್ಲಿದ್ರ ನೋಡ್ರಿ. ಇಲ್ಲಿ ಈಕಿ ಬೆಲ್ಲದ ಚಾ ಮಾಡತ್ತಾಳ. ಎಷ್ಟು ಖುಷಿಯಾಗ ನೋಡ್ರಿ ಇವತ್ತಿಗೆ ಗಾಡಿ ಹೊಡೆದಳ ಅಂತೇಳಿ.
ಫುಲ್ ಖುಷಿಯಾಗಿ ಗೊತ್ತ.
ನೀ ಮೊದಲ ಬ್ರೇಕ್ ಹಚ್ಚೋದು ಕಲೀಲಿ, ಬ್ರೇಕ್ ಹಚ್ಚೋದು ಕಲಿ. ಎಷ್ಟು ಉದ್ದದಾಳ್ರಿ, ಹೈಟ್ ಅದಾಳ. ಬೇರೆ ಹುಡುಗಿಯರ ಇಟ್ಟಿರ್ತಾರ ಗಾಡಿ ಹೆಚ್ಚಾಗ ಕಾಲ ಮೇಲೆ ಕುಲ್ಲಿ ಕಾಲೆಲ್ಲ ಹತ್ತಾವ. ಏ ಬ್ರೇಕ್ ಕಾಲ್ ಹಚ್ಚಿ ಬ್ರೇಕ್ ಹಚ್ಚಬೇಕು ಇಲ್ರಿ, ಬ್ರೇಕ್ ಹಚ್ಚಿ ಬಿಡ್ತಾವ ಗಾಡಿ ಬೇಗಿಂದ. ಏ ನೀನು
ಈ ಕಲೆ ಯಾಕೆ ನಿಮ್ದು ಬರ್ತೈತ ಅದು?
ಇದು ಹಿಂಗೆ ಮಾಡ್ತಿರ್ಲಿಲ್ಲ, ಈಗ ಹೆಂಗೆ ಮಾಡತ್ತಿದ?
ಹೌದು.
ಇವತ್ತಿನ ಮಾಡತ್ತಾಳ. ಮೊನ್ನೆ ಮಟ್ಟ ಚಲೋ ಬ್ರೇಕ್ ಹಚ್ಚಿ ಕೂಡ್ತಿದ್ಲ, ಆದ್ರೆ ಮುಂದೆ ಬರ್ದಿಲ್ಲ. ಒಂದ್ಸಲ ತಿಳ್ಕೊಳ್ಳೋದಿಲ್ಲ ನೋಡ್ರಿ. ಚಾ ಮಾಡಪ್ಪ,
Thanks thanks thank you so much. ಹಿಂಗೆ ಕಳ್ಸಿದ್ದಕ್ಕೆ ಸ್ಕೂಟಿ.
ಹೋಗಿ ಪಟ್ಟ ಚಾ ಮಾಡಪ್ಪ. ಮಳಿ ನೋಡ್ರಿ ರೇಟ್ ನಾಟಕ ಮಾಡತ್ತ ಬರ್ತೈತಿ, ಜೋರು ಹೊಡಿತಿದ್ರ ಅನ್ನೋದು ನಾಟಕ ಮಾಡತ್ತೆ. ಮಳಿ ನೀವು ಹೊತ್ತು ಮನೆಗೆ ಬಂದು ರೀಚ್ ಆಗಟ್ರೆ ಮನೆ ಮಳಿ ಹೋಗ್ಬಿಡುತ್ತೆ. ಬೆಲ್ಲ,
ಭಾಳ ನಾಟಕ ಮಾಡ್ತೈತ್ರಿ ಅದು. ಏನು ಕೇಳ್ತೀರಿ ಮಳಿ ಇದು.
ಈ ಬೆಲ್ಲ ಬೇಡ ಬಿಡ್ರಿ ತಿನ್ನೋದು. ಬೆಲ್ಲ ತಿಂದ್ರೆ ಚಾ ಸ್ವೀಟ್ ಆಗ್ತಾ, ಇದು ಹತ್ತಲ್ಲ, ಸಪ್ ಸಪ್ ಆಗ್ತೈತಿ, ಟೇಸ್ಟ್ ಹತ್ತಲ್ಲ.
ಬಾಯ್, ನೀನು ಇಲ್ಲೇ ನಿಂದ್ರು ನನ್ನ ಜೊತೆ.
ಇದಕ್ಕೆ ಹೋಗಲೇ, ಏ ಹೋಗ ಹೋಗ ಹೋಗಲೇ ಹೋಗಿ.
ಸುಮ್ಮನೆ ನಿಂದ್ರ, ನಿಂದ್ರಪ್ಪ, ನಿಂದ್ರ. ನೀ ಏನು ಮಾಡ್ತೀವ ನೀ ಅಲ್ಲಿ ಕೂತು?
ಏನು ನೋಡ್ ಹೋಗಿ ನಿಮ್ಮ ಜೊತೆ ನಿಂತ ಈ ಚಾಮೃತ ನೋಡ್ಬೇಕು.
ಅಲ್ಲಿ ಹಾಂ ಹಾಂ, ನನ್ನ ಜೊತೆ ಮಾತಾಡ್ಕೊಂಡು ನಿಂದ್ರ. ಹಾಲು ಬೆಲ್ಲ ಚಾ, ನಮ್ಮ ಮನೆ ಬೆಲ್ಲ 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 ನೋಡ್ರಿ.
ಇಟ್ಟಾಕತ್ತ ಇದು ಮಾಡತ್ತಿ ಎಬಡಸಾತಿ ಬೆಬ್ಬೆ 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 ಅಂತೇಳಿ.
ಬೆಲ್ಲ ಬೆಲ್ಲ ಬೆಲ್ಲ.
ಜಾಸ್ತಿ ಹೆಚ್ಚಾಗಿ ಬೆಲ್ಲ ಚಾನೆ ಮಾಡ್ತಾರೆ ನಮ್ಮ ಮನ್ಯಾಗ.
ಏ ಚಲೋ ರೀ ಅದು ಬೆಲ್ಲ ಚಾ.
ಮಸ್ತ್ ಟೇಸ್ಟ್ ಆಗಿರುತ್ತೆ ಬೆಲ್ಲ ಚಾ. ಅಲ್ಲಿ ಹೋಗಿ ಹೊರಗೆ ಗುಳಿಚ ಗುಳಿಚ ಅಂತ ಕುಡಿದು ಬರ್ತಿದ್ರು ಗೊತ್ತಿ. ಮನ್ಯಾಗ ಬೆಲ್ಲ ಚಾ ಮಾಡ್ಕೊಂಡ್ರೆ ಮನ್ಯಾಗ ಗುಳಿಚ ಅಂತೈತಿ. ಮಸ್ತ್ ಹೋಗಿ ಹೋಗಲಿ.
ಏನ ಏ ನೀ ಹೋಗ್ತಿ? ಏ ಈರ್ ಬಾ ಇಲ್ಲಿ, ಏ ಬಾ ಇಲ್ಲಿ. ಹೊಟ್ಟೆ ತಿನ್ನದೇ ಇಲ್ಲ. ನೀವು ಎದಕ್ಕೆ
ಏನಿದಕ್ಕೆ?
ಬಾ ಅಂದ್ರೆ ಹೋಗ್ತಿಲ್ಲಪ್ಪ.
ಏನು ಮಾಡ್ಲಿಪ್ಪ?
ನೀನು ಎದ್ರ ಸ್ವಲ್ಪ ನಾ ಚಾ ಇಡು ಮಟ್ಟ ಅಟ್ಟ, ಆಮೇಲೆ ನೀವು ಹೋಗಿ ಎಲ್ಲಾರ.
ಹಾಂ, ಎಷ್ಟು ಡೇಂಜರ್ ಅದ ನೋಡ್ರಿ. ನೀ ಏನು ಮಾಡ್ತೀಯ ಆಮೇಲೆ?
ನಾ ಕಸ ಹೊಡ್ಕೊಂತೀನಿ.
ಇಲ್ಲ, ನಿನ್ನಿಂದ ಅಡ್ಡಾಡ್ತೀನಂತ.
ಅಡ್ಡೆಲ್ಲ ಚಲೋ ಆತೈತಿ.
ಹ್ಞೂ,
3 ಕಪ್ ಹಾಕಿ 1 ಕಪ್ ಅರ್ಧ ಹಾಕ್ತೀನಿ ರೀ. 1 ಕಪ್ ಹಾಲು ರೀ. 3 ಕಪ್ ಅದು ನೋಡ್ರಿ. 1 ಕಪ್ ಹಾಲು ಹಾಕ್ಬೇಕಂತ್ರಿ. ಬೆಲ್ಲ ನೋಡ್ರಿ ಈಗ.
ಚಾನು ಮಾಡಕ್ ಬರೋದಿಲ್ಲ, ಚಾನು ಕೇಳ್ತೈತಿ. ಎಕ್ಸ್ಪ್ರೆಷನ್ ನೋಡ್ರಿ, ಏನು ನೆಗೆಟಿವ್ ಆಗಿ ಹೆಂಗೆ ಬರ್ತೈತಿ.
ಹಂಗೆ ಇದೊಂದು ಏನು ಹೇಳ್ಕೊತೈತಿ.
ಏನ ಮಂಗೆ.
ನಂಗೇನು ಚಾ ಮಾಡಕ್ಕೆ ಬರಲ್ಲ, ತಿಂದಿಲ್ಲ ಹೊಟ್ಟೆ ನನ್ನ ಕೈಯಿಂದ ಏನು ತಿಂದೇ ಇಲ್ಲ ನೋಡು.
ನಾ ಚಾ ಯಾರೂ ತಿನ್ನೋದಿಲ್ಲ, ಚಾ ಕುಡಿತಾರ.
ಅದೇ ನನ್ನ ಕೈಯಿಂದ ಏನು ಮಾಡ್ಕೊಂಡು ತಿಂದೇ ಇಲ್ಲ ನೋಡು. ಅದು ಶುಂಠಿ ಹಾಕ್ಲೇನ ಜಜ್ಜಿ?
ಹ್ಞೂ, ಬೇಡ, ಅವ್ರಿಗೆ ಯಾರು ಕೊಡಲ್ಲ.
ಶುಂಠಿ ಹಾಕ್ತೀನಿ. ನಾ ಕುಡಿತೀನಿ, ನಾ ಹಾಕೊಂಡು ಮಾಡ್ಕೊತೀನಿ. ನಿಂಗೆ ಬೇಕನ?
ಸಪ್ರೇಟ್ ಅವ್ರು ಮಾಡ್ತಿದ್ದು ಮಾಡವ, ಕೇಳೋರಿ ಬೇಕನ್ನ.
ಅಜ್ಜಿರಿ ಶುಂಠಿ ಹಾಕಿಲ್ರಿ, ಸ್ವಲ್ಪ ತಿನ್ರಿ ಇದು.
ಬ್ಯಾಡ ಬಿಡು. ಹಾಂ ಹಾಂ ಹಾಂ, ಹಾಕಂತ ಅಜ್ಜಾರ. ಎಷ್ಟು ಖುಷಿ ಆತ ನೋಡ್ರಿ, ಖುಷಿಯಾಗ್ಬಿಟ್ಲೆ.
ಮಸ್ತ್ ಶುಂಠಿ ಶುಂಠಿ ಚಾ ಕುಡಿಬೇಕ್ರಿ ತಂಡ್ಯಾಗ.
ಹ್ಞೂ, ಸ್ವಲ್ಪ ಹಾಕ, ಹೂವಿಗೆ ಹಾಕ್ಬೇಡ.
ಹುಯ್ ಅಂತ ಯಾರು ಹಾಕ್ತಾರಪ್ಪ?
ಹೋಗಿ ಎಣ್ಣೆ ತೊಗೊಂಬರ್ಬೇಕ್ರಿ ಮಮ್ಮಿ, ಎಣ್ಣೆ ತೊಗೊಂಬ ಎಣ್ಣೆ ತೊಗೊಂಬ ಅನ್ನತ್ತಾರೆ. ಎಣ್ಣೆ ಮುಗ್ದೈತಿ, ಹೋಗಿ ನಾಳೆ ಎಣ್ಣೆ ತೊಗೊಂಬರೋ. ಮತ್ತೆ ಈಗ ಕರ್ಕೊಂಡು ಹೋಗ್ತೀನಿ ರೀ, ದೊಡ್ಡ ಡಬ್ಬಿ ತೊಗೊಂಡು ಬರ್ಬೇಕಲ್ಲ, ಈಗ ಹಿಡ್ಕೊಂಡು ಬರ್ಬಾರ್ದತ್ತೆ.
ನಾನು ನೀ ಇದ್ರ ಮೇಲೆ ಇಟ್ಕೋ, ಇದ್ರ ಮೇಲೆ ಇಟ್ಕೋ.
ಮತ್ತೆ ಅದೇ ಮತ್ತೆ ಅಲ್ಲಿ ಬರೋದಿಲ್ಲ, ಅದ್ರ ಮ್ಯಾಗ ಇಟ್ಕೊಂಡು ಹಿಂಗೆ ಹಿಂಗತ್ರಿ, ಇದ್ರ ಬಿಡು ಇದ್ರ ಬಿಡು ಏನು ಏನಂದ್ರೆ
ಒಟ್ಲ ಅನ್ನಕ್ ಬರ್ತೈತಿ ಬಿಡ.
ಅಲ್ಲ, ಆ ಗಾಡಿ ಮ್ಯಾಗ ಮುಂದೆ ಇಟ್ಕೊಂಡು ಬಾರ್ದು ಹಂಗೆ ಹಿಂಗೆ ಕಾಲ್ ಮಾಡೋದಲ್ಲ, ಇದ್ರ ಬಿಡು ಇದ್ರ ಹಿಡ್ಕೊ. ಈಕಿಟ್ಟು ಟೀಚರ್ ಮಾತಾಡ್ತಾಳ, ಟೀಚರ್ ಮಾತಾಡ್ತಾಳ್ರಿ ಈಕಿ ಭಾರಿ ಮಾತಾಡ್ತಾಳ. ಎಲ್ಲಿಂದ ಕಲ್ತೀರಿ ಎಷ್ಟು ಮಾತಾಡೋದು?
ನಿಮ್ಮ ಮನೆಗೆ ಬರೋಣ ಮಗ.
ಹೌದು, ಮುದ್ದೆ ಬಿಡ್ತೀರಿ, ನಮ್ಮನಿಗೆ ಬರೋಣ ಬರ್ತೈತಿ. ಮೊದಲೇ ಇದ್ದಿಂದ ಅದು ಎಲ್ಲ ಉಲ್ಟಾ ಮಾತಾಡ್ತಾಳ್ರಿ, ಒಂದು ಸೀದಾ ಮಾತಾಡೋದಿಲ್ಲ, ಎಲ್ಲ ಉಲ್ಟಾ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಡ್ರೆಸ್ ತಂದಿನಿ ಅದು ಅನ್ಬೇಕಿಲ್ಲ, ಏನಂತಲ್ರಿ, ತಂದಿನಿ ಡ್ರೆಸ್ ಅಂತ. ಡ್ರೆಸ್ ಆರ್ಡರ್ ಮಾಡಿ ಅನ್ಬೇಕಿಲ್ಲ, ಆರ್ಡರ್ ಮಾಡೀನಿ ಡ್ರೆಸ್ ಅಂತ. ಒಟ್ಟಿಗೆ ಉಲ್ಟಾ ಮಾತಾಡ್ತಾವ. ಯಪ್ಪ ಶಿವ. ಜಜ್ಜಿ ಜಜ್ಜಿ ಹಾಕಿ.
ಅಂದ್ರೆ ಗಂಟ್ಲ ಗಂಟ್ಲ ಪಟ್ಲ ಇದಿರ್ತದೆ, ಅಂದ್ರೆ ಗಂಟ್ಲ ಗಂಟ್ಲ ಪಟ್ಲ ಇದಿರ್ತದೆ.
ಹ್ಞೂ, ಗಂಟ್ಲ ಗಂಟ್ಲ ಪಟ್ಲ ಇದಾಗಿರ್ತೈತಲ್ರಿ ನೋಡ್ರಿ, ಲ್ಯಾಂಗ್ವೇಜ್ ಇದು ನೋಡ್ರಿ, ಅರ್ಥ ಆತ್ರಿ ನಿಮಗೆ? ಅಂದ್ರೆ ಗಂಟ್ಲ ಪಟ್ಲ ಗಿಂಟ್ಲ ಇದಾಗಿರ್ತೈತಲ್ರಿ, ಏನಾಗಿರ್ತೈತಿ ಗೊತ್ತಿಲ್ಲ.
ಗಂಟ್ಲು ಕೆರಿತೈತಿ, ನೆಗಡಿ ಬಂದಿರ್ತೈತಿ, ಕಫಾಗಿರ್ತೈತಿ, ಅದೆಲ್ಲ ತೆಗೆದು ಹಾಕು ಕುಡಿ ಅಂತ.
ಹಾಂ ಹ್ಞೂ ಹ್ಞೂ ಆಯ್ತು, ನೀ ಕುಡ್ಸಾದೆ ಕುಡಿ ಮತ್ತು.
ಖುಷಿ ಆಗ್ಬಿಟ್ಟು ನಾವು ಸ್ಕೂಟಿ ತರ್ತೀನಿ. I am free bird.
ಹ್ಞೂ ಫ್ರೀ ಬರ್ಡ್,
ನೀವು ಹೆಂಗೆ ನಗ್ತಾರ ಗೊತ್ತ್ರಿ?
ಫ್ರೀ ಬರ್ಡ್
ಹೆಂಗೆ ನಗ್ತಿ?
ಏನೇನ.
ಅಯ್ಯೋ ಕರ ಸ್ಕೂಬಿಟಸ್ ಅದ ನೋಡ್ರಿ.
ಹ್ಞೂ ಅದ ಬಿಡ್ರಿ.
ಈಗ ಚಾ ಜೊತೆ ಸ್ಕೂಬಿಟಸ್ ತಿನ್ನೋಣ.
ಇಲ್ಲಪ್ಪ, ನನಗೆ ನಾ ಟೋಸ್ಟ್ ತಿಂತೀನಿ.
ಏ ನೀ ತಿನ್ನು, ನಾನು ಕುರ್ಕೊಡೆ. ನೀವು ಮಧ್ಯಾಹ್ನ ಕುರ್ಕುರ್ ತಿಂದು ಈಗ ಹೇಳಕತ್ತೀನಿ ನೋಡೋಣ.
ತಿನ್ನಲ್ಲ. ಹಾಂ ಹಾಂ ಇಲ್ಲಿ ಬತ್ ನೋಡ್ರಪ್ಪ, ನನ್ನ ಚಾ ಬಂತ. ತನಗತ್ರ ಎರಡು ಟೋಸ್ಟ್ ತೊಗೊಂಡ್ರೆ ನಾನು ಒಂದೇ ಟೋಸ್ಟ್ ತಗೊಂಡ್ರಿ ನೋಡ್ರಿ.
ಮತ್ತು ನೀವು ಒಂದೇ ತಿಥಿ ಇಲ್ಲ ದಿವಸ.
ಹ್ಞೂ ಆಯ್ತು ನೋಡ್ರಿ ನೋಡ್ರಿ, ಮಸ್ತ್ ಚಾ ಟೋಸ್ಟ್ ತಿನ್ನು.
ಇವತ್ತು ಇದು ಸ್ಪೆಷಲ್ ಐತಿ.
ಮತ್ತೆ ಮಳೆ ಹತ್ತಿರ ಹೋತ
ಸ್ಕೂಬಿಟಸ್ ಸ್ಕೂಬಿಟಸ್ ಸ್ಕೂಬಿಟಸ್.
ತಿನ್ನಿ. ಹಾಂ ಬಿಡಪ್ಪ.
ಏ ನೀ ನಾ ತೊಗೊಂಬಂದ ನೀನು ಹಸನ್ ಮಾಡ್ತೀಯಲ್ಲ ಗೊತ್ತಿಲ್ಲ ನನಗೆ.
ಹೌದು, ಅವಸರ ಮಾಡ್ತೀನಿ, ಇಂಟ್ರೆಸ್ಟ್ ಇಲ್ಲ ತಿನ್ನೇನ.
ಹ್ಞೂ ಹ್ಞೂ
ಹ್ಞೂ
ಆಯ್ತು.
ನಾನು ಸ್ಕೂಟಿ ತಗೋದ್ರಿ ನೋಡಿ ಭಾರಿ ಬಿಡತ್ತ ಅಂತ.
ಅವ್ನು ಕೈ ಬಿಟ್ಟು ಕೈ ಒಂದು ಕೈ ಹಿಡಿದು ಹೊಡ್ಯಾತನ್ರಿ.
ಅದಕ್ಕೆ ಈಗಿನ ಭಾರಿ ಹೊಡಿತಾಳ ಬಿಡ್ರಿ. ಬರಕ ಸೀದಾ ಗಡಪಿ ಜಿಗದ ಬಿಡ್ತಾಳ.
ಎಷ್ಟು ಕಿಂಡಲ್ ಮಾಡ್ತೀವಿ ಬಿಡು ಸಾಕು.
ನೀವೇನೊಂದು ಅಬ್ಸರ್ವ್ ಮಾಡ್ರಿ. ನಾ ಈಗ ಜಸ್ಟ್ ವಿಡಿಯೋ ಚೆಕ್ ಮಾಡತ್ತಿದ್ದೆ, ನಾಕಿ ಭಯತ್ತಿದ್ದೆ ಗೊತ್ತೇ ಇಲ್ಲಿ ನಗ್ತಾಳೆ ನೋಡ್ರಿ.
ಹ್ಞೂ
ಬೈಬೇಕಾದ್ರ ನಾನು ಮಾತಿ ಒಟ್ಟು ರೆಸ್ಪಾನ್ಸ್ ಮಾಡಿಲ್ಲ. ಈಗ ಬೇರೆ ಬೇರೆ ಕೇಳ್ತಾಳ. ನಾ ಭಯತ್ತೀನಿ, ನಾ ಭಯತ್ತೀನಿ ತಿನ್ನಿ ಮಳಿ ಜೋರ ಬಂತ ಭಯತ್ತೀನಿ. ಚಾವಿ ಎಲ್ಲಿ ಐತಿ, ನಿನ್ನ ಕಡೆ ಐತಿಲ್ಲ, ಏನೇನೇನೋ ಹೇಳತ್ತಾಳ. ಒಟ್ಟು ನಾ ಬೈಯೋದು
ಹೌದು
ಎಷ್ಟು ಡೇಂಜರ್ ಅದಳ ಅಂದ್ರೆ, ನಾ ಎಷ್ಟು ಬೈದ್ರು ತಲೆ ತಗೊಳಲಿಕ್ಕಿ ಒದರ್ತಿರೋದಳಕ್ಕಿ. ನಾ ಬೈಯತ್ತೀನಿ ಬಂತು ಅಲ್ಲಿ ನಿಂತ. ನೀವು ವಿಡಿಯೋ ನೋಡ್ರಿ ಗೊತ್ತಾಗತ್ತೆ ನಿಮಗೆ. ನಾ ಈಗ ಜಸ್ಟ್ ವಿಡಿಯೋ ಚೆಕ್ ಮಾಡಿದೆ, ಸೀರಿಯಸ್ ಆಗಿ ಒಯ್ಯ ಹತ್ತೀರಿ, ಅದ್ರ ಕಡೆ ಲಕ್ಷ್ಯ ಇಲ್ಲ ನನಗೆ, ಮತ್ತೆ ಬೇರೆ ಕಡೆ ಎಲ್ಲ ಲಕ್ಷ್ಯ ಒಯ್ಯಾಗತ್ತಾಳ.
ಹೌದಾ ನೋಡ್ರಿ, ನಾನು ನೋಡ್ತೀನಿ ಒಂದ್ಸತಿ ವಿಡಿಯೋ.
ಮಂಗೆ ನಾ ಏನು ಭಯತ್ತೀನಿ, ಲಕ್ಷ್ಯ ಇಲ್ಲ. ಏ ಚಿನಿ ಮಳಿ ಬಂತೋಳ, ಚಿನಿ ಜೋರ ಮಳಿ ಬಂತ ನೋಡ, ಈಗ ಹೋಗು ಮೋತ್.
ನಂಗೆ
ನಾ ಭಯತ್ತೀನಿ, ಅದು ಬಿಡತ್ತಾಳ ನೋಡು, ಬೇರೆ ಹೇಳತ್ತಾಳ. ಹಂಗನ್ನ ಇನ್ನೂ ತಪ್ಪಾಗ್ತದೆ. ಇನ್ನೊಂದೇನ್ರಿ, ನಾವೇನು ಚಂದ ಹೇಳತ್ರ ಕೇಳೋಗ, ಅದು ಬಿಟ್ಟು ಬೇರೆ ಏನ್ರಿ ಇನ್ನೂ ತಪ್ಪಾಗತ್ತೆ.
ನಾನು ತೊಗೊಂಡು ಹೋಗ್ತೀನಿ ಈಗ ಸ್ಕೂಟಿ ಎಲ್ಲಾರು ಹೋಗ್ಬೇಕಂದ್ರೆ.
ಹ್ಞೂ ಹೋಗ್.
ಇನ್ನೂ ಲೈಸೆನ್ಸ್ ಬರ್ಬೇಕ್ರಿ.
ಹ್ಞೂ ಮೊದಲಿಕ್ಕಿಗೆ ಇಳಿಜಾರ್ಕಿ ದುಗಿಸ್ತೀನಿ ರೀ ಕೂತ ಗಾಡಿ ಮ್ಯಾಗಿಂದ ಬರಕ ಚಕ್ಕಲ್ಸ್ತೀನಿ. ಮಂಗೆ ಬರಕಚ್ಚಕ್ ಬರಲ್ಲ ಅಂದೆ, ಇಟ್ಟು ಉದ್ದ ಕಾಲು ಇಟ್ಕೊಂಡೆ.
ಹಚ್ಚಿದ್ದೆ ಹಸ್ ನಾಳೆ ಹಸ್ ನೀ ಸತಿ ಹಚ್ಚೇ ಬಿಡ್ತೀನಿ.
ಹ್ಞೂ ಹಚ್ಚಿದ್ನಲ್ಲ ನೋಡಿದ್ರ ಅವರು.